ನವೆಂಬರ್ ಕ್ರಾಂತಿ ಆಗ್ತಾ ಇದೆಯಲ್ಲ ಸರ್, ಸಾಕಷ್ಟು ಸಚಿವರು ಎಲ್ಲರೂ ಕೂಡ ಅವರ ಸ್ಥಾನವನ್ನು ಉಳಿಸ್ಕೊಳ್ಳೋದಕ್ಕೆ ಒಂದು ಕಡೆ ದೆಹಲಿಗೆ ಹೋಗ್ತಾ ಇದ್ದಾರೆ ಅಂತ ಚರ್ಚೆ ಆಗ್ತಾ ಇದೆ, ಇನ್ನೊಂದು ಕಡೆ ಸಿಎಂ ಸ್ಥಾನ ಪವರ್ ಶೇರಿಂಗ್ ಆಗುತ್ತೆ ಅನ್ನುವಂಥ ಚರ್ಚೆ ಆಗ್ತಾ ಇದೆ.
ಇವೆಲ್ಲವೂ ಕೂಡ ಊಹಾಪೋಹ. ಯಾವುದು ಕೂಡ ಯಾವುದೇ ವಿಚಾರದಲ್ಲಿ ಮಾಧ್ಯಮಗಳಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರಗಳು ಯಾವುದೂ ಕೂಡ ಪಕ್ಷದ ಮುಂದೆ ಇಲ್ಲ.
ಅಂದರೆ ಸಿಎಂ ಸ್ಥಾನದ ಬಗ್ಗೆ ಇಲ್ವಾ ಸರ್?
ಯಾವ ವಿಚಾರನೂ ಕೂಡ ಇಲ್ಲ.
5 ವರ್ಷ ಸಿಎಂ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ ಸರ್.
ಸಿದ್ದರಾಮಯ್ಯನವರು ಎಷ್ಟು ದಿನ ಮುಖ್ಯಮಂತ್ರಿ ಆಗಿರ್ತಾರೋ ಅಷ್ಟು ದಿನನೂ ಅವರೇ ಮುಖ್ಯಮಂತ್ರಿಗಳು.
ಅಂದ್ರೆ 20ರವರೆಗೂ ಅವರೇ ಇರ್ತಾರೆ.
ಮುಂದಕ್ಕೂ ಇರ್ಬೋದು,
ನೆಕ್ಸ್ಟ್ ಟರ್ಮ್
ಅಂದರೆ 5 ವರ್ಷನೂ ಅವರೇ ಸಿಎಂ ಆಗಿರ್ತಾರೆ ಸರ್,
ನೆಕ್ಸ್ಟ್ ಟರ್ಮ್ ಅಂತಾರ.
ಮುಂದಕ್ಕೂ ಅವರೇ ಇರ್ಬೋದು.
ಚರ್ಚೆ ಇಲ್ಲ ಅಂತ ಹೇಳಿದ್ರೆ.
ಸ್ವಲ್ಪ ತಿನ್ ಕೇಳಿಲ್ಲ, ಅವರು ನಮ್ಮ ನಾಯಕರು. ಅವರ ನಾಯಕತ್ವದಲ್ಲಿ ನಾವು ಪಕ್ಷವನ್ನ ಸಂಘಟನೆ ಮಾಡ್ತಾ ಇದ್ದೀವಿ, ಪಕ್ಷವನ್ನ ಕಟ್ತಾ ಇದ್ದೀವಿ. ಮುಂದಕ್ಕೂ ಕೂಡ ಅವರ ನೇತೃತ್ವದಲ್ಲೇ ಚುನಾವಣೆಗಳು, ಎಲ್ಲ ಚುನಾವಣೆಗಳು ನಡೀತದೆ.
ಅಂದರೆ
ಅವ್ರಿಗೆ ನಿನ್ನ ವಯಸ್ಸಾಗಿಲ್ಲ.
ಡಿಕೆ ಶಿವಕುಮಾರ್ ಸರ್ ಹಿಂದೆ ಸರಿದ್ರ ಸರ್, ಪವರ್ ಶೇರಿಂಗ್ ಸಿಎಂ ಆಗಬೇಕು ಅನ್ನೋ ಕನಸಿನ?
ಆ ವಿಚಾರಗಳಿಲ್ಲಿ ಪ್ರಸ್ತಾಪ ಇಲ್ಲ. ಈಗ ನಾಯಕತ್ವ ಗಟ್ಟಿಯಾಗಿದೆ.
ಸಿದ್ದರಾಮಯ್ಯಗಿಂತ ಆಲ್ಟರ್ನೇಟಿವ್ ಲೀಡರ್ ಇಲ್ಲ ಸರ್ ಕಾಂಗ್ರೆಸ್.
ಅದು ಎಲ್ಲ ನಾಯಕರು ಸೇರಿ ಕಾಂಗ್ರೆಸ್ ಪಕ್ಷ, ಒಬ್ಬರಲ್ಲ, ಸಿದ್ದರಾಮಯ್ಯನವರಲ್ಲ, ಡಿಕೆ ಶಿವಕುಮಾರ್ ಅವರು, ಎಲ್ಲರೂ ಕೂಡ, MB Patil ಅವರು ಇರ್ಬೋದು, ಪರಮೇಶ್ವರ್ ಅವರು ಇರ್ಬೋದು, ಜಾರಕಿಹೊಳಿ ಅವರು ಇರ್ಬೋದು, ಮಹದೇವಪ್ಪನವ್ರು ಇರ್ಬೋದು, ಎಲ್ಲ ಸಮುದಾಯವನ್ನು ಸೇರಿ ನಾವು ಪಕ್ಷವನ್ನು ಕಟ್ಕೊಂಡು ಬಂದಿದ್ದೇವೆ.
ಸರ್ಕಾರ ಬರೋದಕ್ಕೆ ಇಬ್ಬರು ಕೂಡ ಕಾರಣ, ಹಾಗಾಗಿ ಈಗ ಅವ್ರಿಗೆ ಅವಕಾಶ ಕೊಡಬೇಕು ಅಂತೇಳಿ.
ಇದು ಕಾರ್ಯಕರ್ತರು ಸಾರ್ವಜನಿಕವಾಗಿ ಮಾಧ್ಯಮಗಳಲ್ಲಿ ಸಾಕಷ್ಟು ಚರ್ಚೆಗಳಾಗ್ತದೆ.
ಕಾರ್ಯಕರ್ತ ಕೂಗು.
ಆದರೆ ಪಕ್ಷ ಏನು ತೀರ್ಮಾನ ಮಾಡ್ತದೋ ಅದಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ತಾರೆ.
ಸರ್, ಸಿಎಂ ಹೇಳಿದಂತೆ ಇದೇ ತಿಂಗಳು ಸಚಿವ ಸಂಪುಟ ಪುನರ್ರಚನೆ ಆಗುತ್ತಾ ಸರ್? ಪವರ್ ಶೇರಿಂಗ್ ವಿಚಾರ ಇಲ್ಲ ಮುಂದೆ ಅಂತ ಹೇಳಿ.
ಅದು ಮುಖ್ಯಮಂತ್ರಿಗಳ ವಿವೇಚನೆ ಮತ್ತು ಹೈಕಮಾಂಡ್ ಬಿಟ್ಟಂತ ವಿಚಾರ, ಮಂತ್ರಿಮಂಡಲ ಪುನರ್ರಚನೆ.